ನಮಸ್ಕಾರ. ಬಿ ಎನ್ ಎಸ್ ಎಸ್ನ ಇನ್ನೊಂದು ವಿಷಯ, that is section two eighty nine to three hundred about plea bargaining. The concept is called plea bargaining. So today we are discussing uh, this, sorry, plea bargaining. I think I have done a mistake. Plea bargaining ಅಂತಕ್ಕಂಥ ವಿಷಯ. This is one of the very important uh, concepts in uh, criminal jurisprudence. As you know, we are in B N S S Unit three, and I have been time and again telling uh, that uh, we are going to complete Unit three before your exam gets nearer. So that is uh, my objective, and uh, almost on everyday basis I am conducting the classes, and uh, this contains sections from two eighty-nine, eleven sections are there, eleven sections. So all these eleven sections I am going to discuss summarily. So what is uh, plea bargaining, how it is uh, done in our criminal procedure or B N S S. What is the meaning of plea bargaining? Applicability of plea bargaining, where it is applied. Section, uh, it is available in section two eighty-nine. Then application for plea bargaining. Plea bargaining ಗೋಸ್ಕರ ನಾವು ಅರ್ಜಿ ಹೆಂಗೆ ಸಲ್ಲಿಸಬಹುದು. ಆಮೇಲೆ ಕೋರ್ಟ್ಸ್ ಪ್ರಿಲಿಮಿನರಿ ಎಕ್ಸಾಮಿನೇಷನ್, ಕೋರ್ಟ್ಸು ಅವುಗಳನ್ನು ಯಾವ ರೀತಿ ಪರೀಕ್ಷೆ ಮಾಡ್ತವೆ. Then mutually satisfactory disposition. ಈ ಪ್ಲೀ ಬಾರ್ಗೇನಿಂಗ್ ಆದಮೇಲೆ ಎರಡೂ ಪಾರ್ಟಿಗಳು ಒಂದನ್ನೊಂದು ಒಪ್ಕೊಂಡು ಕೇಸನ್ನು ಮುಗಿಸುವಂಥ ಪ್ರಯತ್ನವನ್ನು ಮಾಡ್ತವೆ. ಆಮೇಲೆ ಒಮ್ಮೆ ಆ ಡಿಸ್ಪೋಸಿಷನ್ನ ವರದಿ ಏನು, ಡಿಸ್ಪೋಸಿಷನ್ನ ವರದಿ ಏನಾಯಿತು ಮತ್ತು ಅದನ್ನು ಯಾವ ರೀತಿ ಡಿಸ್ಪೋಸ್ ಮಾಡ್ತೀವಿ, ಜಜ್ಮೆಂಟ್ ಆ್ಯಂಡ್ ಫೈನಾಲಿಟಿ. ಇದು ಈ ಪ್ಲೀ ಬಾರ್ಗೇನಿಂಗ್ ಆದ ನಂತರ ತೀರ್ಪನ್ನು ಕೊಡುವಂತಹ ವಿಧಾನ. ಆಮೇಲೆ powers of court and set off, powers of court and set off, overriding effect, overriding effect Protection and savings. ಅಂದರೆ ಈ ಬಿ ಎನ್ ಎಸ್ ಎಸ್ನ ಉಳಿದ ಪ್ರಾ ಪ್ರಾವಧಾನಗಳ ಮೇಲೆ ಈ ಪ್ಲೀ ಬಾರ್ಗೇನಿಂಗ್ ಯಾವ ರೀತಿ ಪ್ರಭಾವವನ್ನು ಬೀರ್ತದೆ ಮತ್ತು ಪ್ಲೀ ಬಾರ್ಗೇನಿಂಗ್ ಯಾಕೆ ಬೇಕು ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ತೀವಿ. ನಾವು let us start. Meaning and concept of plea bargaining. Plea bargaining is a statutory mechanism. See, it is provided in the law itself. It is provided in the law itself, whereby an accused voluntarily pleads guilty. ನೋಡಿ, ಇಲ್ಲಿ ಏನಾಗುತ್ತೆ ಅಂತಂದ್ರೆ ಒಬ್ಬ ಆಪಾದಿತ ವ್ಯಕ್ತಿ ತನ್ನ ತಪ್ಪನ್ನು ಒಪ್ಕೊಳ್ತಾನೆ, ತನ್ನ ತಪ್ಪನ್ನು ಒಪ್ಕೊಳ್ತಾನೆ. ಆದರೆ ಅವನು ಒಪ್ಕೊಳ್ಳುವ ಮೂಲಕ ಅವನದೊಂದು ಎಕ್ಸ್ಪೆಕ್ಟೇಷನ್ ಇರ್ತದೆ. ಏನು ಎಕ್ಸ್ಪೆಕ್ ಎಕ್ಸ್ಪೆಕ್ಟೇಷನ್ನು? ಅವನೊಂದು ಆಸೆ ಇರ್ತದೆ. ಏನದು ಆಸೆ ಅಂತಂದರೆ ಶಿಕ್ಷೆ ಕಡಿಮೆ ಮಾಡುವಂಥದ್ದು, ಅಥವಾ ಪ್ರೊಬೇಷನ್ನು, ಅಥವಾ ಕಾಂಪೆನ್ಸೇಷನ್ ನಾನು ಕೊಡ್ತೀನಿ, ಕಾಂಪೆನ್ಸೇಷನ್ ನಾನು ಕೊಡ್ತೀನಿ. ಆದರೆ ಇದೆಲ್ಲವನ್ನು ಎಲ್ಲಿ ಮಾಡ್ತೀವಿ ನಾವು? ನ್ಯಾಯಾಲಯದ ಸಮ್ಮುಖದಲ್ಲಿ, ನ್ಯಾಯಾಲಯದ ಮಾಹಿತಿ ಆಧಾರದ ಮೇಲೆ, ನ್ಯಾಯಾಲಯಕ್ಕೆ ಗೊತ್ತಿರುವಂತೆ ಮಾಡ್ತೀವಿ. ಪ್ಲೀ ಬಾರ್ಗೇನಿಂಗ್ ಎಂದರೆ ಆರೋಪಿಯು ತನ್ನ ತಪ್ಪನ್ನು ಸ್ವೈಚ್ಛಿಕವಾಗಿ ಒಪ್ಪಿಕೊಳ್ಳುವ ಮೂಲಕ ಕಡಿಮೆ ಶಿಕ್ಷೆ, ಪ್ರೊಬೇಷನ್ ಅಥವಾ ಪರಿಹಾರ ಆಧಾರಿತ ಅಂತ್ಯವನ್ನು ಪಡೆಯುವ, ಕೇಸಲ್ಲಿಗೆ ಮುಗಿಸುವಂಥದ್ದು ಪಡೆಯುವ ಕಾನೂನುಬದ್ಧ ವ್ಯವಸ್ಥೆ. It is a statutory mechanism. This chapter introduces, this is a one full chapter, introduces a concept of negotiated justice. ಅಂದ್ರೆ ಇಲ್ಲಿ ಜಡ್ಜ್ಗಳು ಏನು ಮಾಡ್ತಾರೆ, ಎರಡೂ ಪಾರ್ಟಿಗಳಿಗೆ ಬಿಟ್ಟು ಬಿಡ್ತಾರೆ, ಹೋಗ್ರಿ ನೀವು ಮಾತಾಡ್ಕೊಂಡು ಒಂದು ಸೆಟಲ್ಮೆಂಟ್ ಮಾಡ್ಕೊಂಡು ವಾಪಸ್ ಬನ್ನಿ ಅಂತ ಹೇಳಿ ಕಳಿಸ್ತಾರೆ. That is there into criminal procedure while safeguarding the voluntariness and public interest. ಇದು ಯಾವತ್ತೂ ಕೂಡ ಸಾರ್ವಜನಿಕ ಹಿತಾಸಕ್ತಿಗೆ ವಿರುದ್ಧವಾದಂತಹ ಸಂದರ್ಭದಲ್ಲಿ ಮಾಡೋದಿಲ್ಲ. ಇನ್ನೊಂದು, ಆ ವ್ಯಕ್ತಿ ಇರ್ತಾನಲ್ಲ accused, ಅವನ ಮೇಲಿನ ಪ್ರೆಷರ್ ಮೇಲೆ ಆಗೋದಿಲ್ಲ. ಅವನ ಪೂರ್ಣ ಸ್ವಯಂ ಪ್ರೇರಣೆಯಿಂದ ಸ್ವಯಂ ಒಪ್ಪಿದ್ದರಿಂದ, ವೊಲಿಷನ್ ಅಂತ ಹೇಳ್ತಾರೆ, ತನ್ನ ಆತ್ಮಸಾಕ್ಷಿಯಾಗಿ ಒಪ್ಕೊಂಡಂತಹ ಪರ್ಸನ್ ಏನಿರ್ತಲ್ಲ ಅಂಥ ಸಂದರ್ಭದಲ್ಲಿ ಮಾತ್ರ ಈ ಏನು ಈ ಸೆಕ್ಷನ್ಗಳು ಅನ್ವಯ ಆಗ್ತವೆ ಅಥವಾ ಈ ಚಾಪ್ಟರು ಅನ್ವಯ ಆಗ್ತದೆ ಅಂತಕ್ಕಂಥದ್ದು. Then applicability of plea bargaining section. ನೋಡಿ, ಸೆಕ್ಷನ್ ಟೂ ಏಯ್ಟಿ ನೈನ್ ಏನು ಹೇಳುತ್ತೆ ಅಂತಂದ್ರೆ, this chapter applies this chapter applies in these two cases.
One is where police has filed report, police report. ಒಮ್ಮೆ ಇನ್ವೆಸ್ಟಿಗೇಷನ್ ಆದಮೇಲೆ ಪೊಲೀಸ್ ರಿಪೋರ್ಟ್ ಕಳಿಸಿರ್ತಾರಲ್ವ, ಆ ಒಂದು ಪ್ರಕರಣಕ್ಕೂ ಇದು ಅಪ್ಲೈ ಆಗುತ್ತೆ. ಕಂಪ್ಲೇಂಟ್ ಕೇಸ್ಗೂ ಇದು ಅಪ್ಲೈ ಆಗುತ್ತೆ. It is apply to complaint case also. ನಿಮಗೆ ಗೊತ್ತಿದೆ, ಒಂದು ಇನ್ವೆಸ್ಟಿಗೇಷನ್ ನಡೆದ್ರೆ ಆ investigation F I R F I R ಆದಮೇಲೆ ಇನ್ವೆಸ್ಟಿಗೇಷನ್, ಇನ್ವೆಸ್ಟಿಗೇಷನ್ ಆದಮೇಲೆ ಪೊಲೀಸ್ ರಿಪೋರ್ಟ್ ಕೊಡ್ತಾರೆ. That report ಅಥವಾ ಯಾರೋ ಒಬ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪ್ರೈವೇಟ್ ಕಂಪ್ಲೇಂಟ್ ಸ್ಟೇಟ್ ಮ್ಯಾಜಿಸ್ಟ್ರೇಟಿಗೆ ಕೊಟ್ಟಿರ್ತಾರೆ, ಅಂಥ ಪ್ರಕರಣ, ಎರಡೂ ಟೈಪ್ ಪ್ರಕರಣಕ್ಕೂ ಕೂಡ ಈ ಪ್ಲೀ ಬಾರ್ಗೇನ್ ಇದೆಯಲ್ಲ, ಇದು ಅಪ್ಲೈ ಆಗುತ್ತೆ. ಆರೋಪಿ ನಾನೇ ತಪ್ಪು ಒಪ್ಕೊಳ್ತೀನಿ ಅಂತಂದ್ರೆ ಅದು ಪೊಲೀಸ್ ಪ್ರಕರಣ ಇರಲಿ ಅಥವಾ ಕಂಪ್ಲೇಂಟ್ ಪ್ರಕರಣನೇ ಇರಲಿ, ಯಾವುದಿದ್ರೂ ಕೂಡ ಅದು ಅನ್ವಯಿಸ್ತದೆ ಅನ್ನೋದನ್ನ ನಾವು ಟೂ ಏಯ್ಟಿ ನೈನಲ್ಲಿ ನೋಡ್ತೀವಿ. ಪ್ರೊವೈಡೆಡ್ ಯಾವಾಗ ಈ ಪ್ರಕರಣಗಳನ್ನ ಬಿಟ್ಟು, except except these cases, except the ಈ ಪ್ರಕರಣಗಳ ಹೊರತಾಗಿ ಬೇರೆ ಪ್ರಕರಣ ಇದ್ರೆ ಈ ಪ್ರಕರಣಕ್ಕೆ ಪ್ಲೀ ಬಾರ್ಗೇನಿಂಗ್ನಲ್ಲಿ ಕಾಂಪ್ರಮೈಸ್ ಮಾಡೋಕ್ಕಾಗಲ್ಲ, ಪ್ಲೀ ಬಾರ್ಗೇನಿಂಗ್ ಮಾಡಿ ಸೆಟ್ಲ್ಮೆಂಟ್ ಮಾಡೋಕ್ಕಾಗಲ್ಲ. ಓಕೆ, ಅವನು ಒಪ್ಕೋಬೋದು, but there cannot be plea bargaining processes, ಅದು ನಡೆಯೋದಿಲ್ಲ. Death, life imprisonment, imprisonment exceeding seven years. ಯಾವುದೇ ಒಂದು ಪ್ರಕರಣದಲ್ಲಿ ಏಳು ವರ್ಷಕ್ಕಿಂತ ಹೆಚ್ಚಿನ ಶಿಕ್ಷೆ ಇದ್ದರೆ, ಜೀವಾವಧಿ ಶಿಕ್ಷೆ ಇದ್ದರೆ ಅಥವಾ ಮರಣದಂಡನೆ ಇದ್ದರೆ, ಈ ಮೂರು ಸಂದರ್ಭದಲ್ಲಿ ಇರ್ತಕ್ಕಂಥ ಅಪರಾಧಗಳನ್ನು ಹೊರತುಪಡಿಸಿ ಇತರೆ ಅಪರಾಧಗಳಲ್ಲಿ ಈ ವಿಷಯದಲ್ಲಿ ಈ ರಿಪೋರ್ಟ್ಗಳ ಆಧಾರದ ಮೇಲೆ ಪ್ಲೀ ಬಾರ್ಗೇನಿಂಗ್ ಮಾಡ್ಬೋದು. ನೋಡಿ, ಪ್ಲೀ ಬಾರ್ಗೇನಿಂಗ್ ಯಾವಾಗ ಆಗುತ್ತೆ ಅಂದರೆ once the charges are framed. Charges frame ಆದಮೇಲೆ the judge will ask the accused, do you plead guilty? ಆವಾಗ ಅವನು ಪ್ಲೀಡ್ ಗಿಲ್ಟಿ ಮಾಡಿದಾಗ ಈ ಒಂದು ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. Statutory exclusions. Plea bargaining shall not apply where the offence. ನೋಡಿ, ಇನ್ನೂ ಕೆಲವು ಎಕ್ಸ್ಕ್ಲೂಷನ್ ಇದ್ದಾವೆ. ಆ ಅಪರಾಧ ಆರ್ಥಿಕವಾದಂತಹ ವಿಷಯಕ್ಕೆ ಒಳಗೊಂಡಿದ್ರೆ, ಸಾಮಾಜಿಕ ಆರ್ಥಿಕ, ದೇಶದ ಸಾಮಾಜಿಕ ಆರ್ಥಿಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದ್ರೆ ಅವಕ್ಕೆ ಎಕನಾಮಿಕ್ ಅಫೆನ್ಸಸ್ ಅಂತಾರೆ. Offences of Vijay Mallya is committed against a woman. ನೋಡಿ, ಆ ಅಪರಾಧ ಒಂದು ವೇಳೆ ಮಹಿಳೆಯ ಮೇಲಿದ್ರೆ, ಅತ್ಯಾಚಾರ ಪ್ರಕರಣ ಆಗಲಿ ಅಥವಾ ಏನು ಡೌರಿ ಡೆತ್ ಪ್ರಕರಣ ಆಗಲಿ, ಅಂಥದ್ರಲ್ಲಿ ಈ ಪ್ಲೀ ಬಾರ್ಗೇನಿಂಗ್ ಬರೋದಿಲ್ಲ. Is committed against a child. Even ಒಂದು ಅಪ್ರಾಪ್ತ ವಯಸ್ಕನ ಮೇಲೆ ಆದಂತಹ ಅಪರಾಧ, ಇಂತಹ ಅಪರಾಧಗಳಲ್ಲಿಯೂ ಕೂಡ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಅವಕಾಶ ಇಲ್ಲ ಪ್ಲೀ ಬಾರ್ಗೇನಿಂಗಿಗೆ. ಅಂದ್ರೆ ಕಾಂಪ್ರಮೈಸ್ ಥರ ಎರಡು ಪಾರ್ಟಿಗಳನ್ನ ಕೂಡಿಸಿ ಮಾಡುವಂಥದ್ದಕ್ಕೆ ಇಲ್ಲಿ ಅವಕಾಶ ಇಲ್ಲ. ಆಮೇಲೆ ಈ ಸೋಶಿಯೋ ಎಕನಾಮಿಕ್ ಕಂಡೀಷನ್ ಅಥವಾ ಯಾವುದು ಅನ್ನೋದನ್ನು ಸಾಮಾನ್ಯವಾಗಿ ಏನು ಮಾಡ್ತದೆ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ನಿರ್ಧಾರ ಮಾಡುತ್ತೆ. ಅದು what central government declares that they are socio economic offences ಅಂತ ಹೇಳುತ್ತೆ. ಅಂಥ ವಿಷಯವನ್ನು ಸ್ಟ್ಯಾಚ್ಯೂಟರಿಲಿ ನಾವೇನು ಮಾಡ್ತೀವಿ, ಈ ಪ್ಲೀ ಬಾರ್ಗೇನಿಂಗಿಂದ ಹೊರಗಿಡ್ತೀವಿ. ಅಪ್ಲಿಕೇಶನ್ ಫಾರ್ ಪ್ಲೀ ಬಾರ್ಗೇನಿಂಗ್ ನೋಡಿ, ಪ್ಲೀ ಬಾರ್ಗೇನಿಂಗಿಗೆ ಅರ್ಜಿ ಹಾಕ್ಬೋದು. ಅರ್ಜಿ ಯಾವಾಗ ಹಾಕ್ಬೋದು? ನಾನು ನಿಮಗೆ ಟ್ರಯಲ್ ಪ್ರೊಸೆಸ್ ಹೇಳಿದ್ದೀನಿ, issue process, then framing charge. ಒಮ್ಮೆ ಚಾರ್ಜ್ ಫ್ರೇಮ್ ಆದಮೇಲೆ ನೆಕ್ಸ್ಟ್ ಸ್ಟೆಪ್ಪೇ ಏನು? Plea bargaining. ನೋಡಿ, ಫ್ರೇಮಿಂಗ್ ಆಫ್ ಚಾರ್ಜ್ ಆದ ಮೂವತ್ತು ದಿನದ ಒಳಗಡೆ ಮೂವತ್ತು ದಿನದ ಒಳಗಡೆ ಆರೋಪಿ ಏನು ಮಾಡ್ಬೋದು? ಅರ್ಜಿ ಸಲ್ಲಿಸಬಹುದು. Accused may file a application within thirty days from the date of framing of charge. The application must include, ಆ ಒಂದು ಅರ್ಜಿಯಲ್ಲಿ ಏನೇನು ಇರಬೇಕು ಅಂತಂದ್ರೆ ಆ ಪ್ರಕರಣದ ವಿಷಯಗಳು, ವಾಸ್ತವಗಳು ಮತ್ತು ಆ ಒಂದು ಪ್ರಕರಣ ಎಂಥದ್ದು ಮತ್ತು ಎನ್ ಅಫಿಡವಿಟ್. ನೋಡಿ, ಇದು ಬಹಳ ಮುಖ್ಯ. ಆ ವ್ಯಕ್ತಿ ಇದನ್ನಲ್ಲ, ಆಪಾದಿತ ಅಫಿಡವಿಟ್ ಕೊಡಬೇಕಾಗ್ತದೆ. ಒಂದು ಏನು ಸ್ವಯಂ ಘೋಷಣೆ ಮಾಡಬೇಕಾಗ್ತದೆ. ಏನು ಘೋಷಣೆ? ವಾಲಂಟರಿ ನೇಚರ್ ಆಫ್ ಪ್ಲೀ. ನಾನು ಸ್ವಯಂ ಪ್ರೇರಣೆಯಿಂದ ಪ್ಲೀ ಬಾರ್ಗೇನ್ ಮಾಡ್ತಾ ಇದ್ದೀನಿ, ಮತ್ತೆ ಈ ಪ್ಲೀ ಬಾರ್ಗೇನಿಂಗ್ ಮಾಡಿದ್ರೆ ನನಗೇನು ಶಿಕ್ಷೆ ಆಗುತ್ತೆ ಅನ್ನೋದು ನನಗೆ ಗೊತ್ತಿದೆ, ಮತ್ತು ಈ ರೀತಿ ಹಿಂದೆಂದೂ ನಾನು ಅಪರಾಧವನ್ನು ಮಾಡಿಲ್ಲ. ಅಂದ್ರೆ ಮೊದಲೇ ಇಂಥ ಹ್ಯಾಬಿಚುವಲ್ ಅಫೆಂಡರ್ ಇದ್ರೆ ಅವನಿಗೂ ಪ್ಲೀ ಬಾರ್ಗೇನಿಂಗ್ ಅವಕಾಶ ಇರೋದಿಲ್ಲ. ಅವನು ಪ್ರಥಮ ಸಲ ಅಪರಾಧಕ್ಕೆ ಗುರಿಯಾಗಿದ್ದ ಅಂದ್ರೆ ಮಾತ್ರ ಏನಾಗಿರುತ್ತೆ, ಪ್ಲೀ ಬಾರ್ಗೇನಿಂಗ್ ಪ್ಲೀ ಬಾರ್ಗೇನಿಂಗ್ ಅವನಿಗೆ ಮೂವತ್ತು ದಿನದೊಳಗಡೆ ಅರ್ಜಿ ಕೊಡಲಿಕ್ಕೆ ಆರೋಪಿಗೆ ಅವಕಾಶ ಇರ್ತದೆ ಅನ್ನೋದನ್ನು ನಾವಿಲ್ಲಿ ಸೆಕ್ಷನ್ ಟೂ ನೈಂಟಿನಲ್ಲಿ ನೋಡ್ಬೋದು. Then courts preliminary examination. ಒಮ್ಮೆ ಪ್ಲೀ ಬಾರ್ಗೇನಿಂಗ್ ಅರ್ಜಿ ಬಂದ ಮೇಲೆ ನ್ಯಾಯಾಲಯ ಅದರ ಸತ್ಯಾಸತ್ಯತೆಗಳನ್ನು ಅರಿತುಕೊಳ್ತದೆ. ಮೊದಲು ಕೋರ್ಟ್ಸ್ ರೆಸ್ಪಾನ್ಸಿಬಿಲಿಟಿ, ನ್ಯಾಯಾಲಯದ ಜವಾಬ್ದಾರಿ ಏನು? Issue notice to the public prosecutor and the complainant. Police report ಆಗಿದ್ರೆ, if it is police report if it is police report then it will go to public prosecutor. ಅದು ಕಂಪ್ಲೇಂಟ್ ಆಗಿದ್ರೆ then it will go to complainant. ಇವ್ರಿಗೆ ಏನು ಮಾಡ್ತಾರೆ ನ್ಯಾಯಾಲಯ, ನೋಡಪ್ಪ ಪ್ಲೀ ಬಾರ್ಗೇನಿಂಗ್ ಮಾಡ್ತಾ ಇದ್ದಾನೆ ಆರೋಪಿ, ಅದಕ್ಕೆ ನೀವೇನು ಹೇಳ್ತೀರಿ, ನೀವು ಅದ್ರ ಬಗ್ಗೆ ಏನು ಹೇಳ್ತೀರಿ ಅಂತೇಳಿ ಅವ್ರಿಗೆ ನೋಟಿಸ್ ಕೊಟ್ಟು ವಿಚಾರಣೆ ಮಾಡುತ್ತೆ. Then Plea bargaining ಮಾಡಿದಂತಹ ವ್ಯಕ್ತಿ ಇದನ್ನಲ್ಲ, ಅವನು ನಿಜವಾಗಿ ಮಾಡಿದಾನೋ ಅಥವಾ ಯಾರಾದರೂ ಒತ್ತಡದಿಂದ ಮಾಡಿದಾನೋ ಅಥವಾ ಸ್ವಯಂ ಪ್ರೇರಣೆ ಮಾಡಿದಾನೋ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೋಸ್ಕರ ಅವನು ಸಪರೇಟ್ ಕರೆದು ಕೇಳ್ತಾರೆ. Examines the accused in camera to ensure voluntariness. Open ಕೋರ್ಟಲ್ಲ, ಅವನ ಚೇಂಬರ್ನಲ್ಲಿ ಕರೆದು, ನೋಡಪ್ಪ ನೀ ಪ್ಲೀ ಬಾರ್ಗೇನಿಂಗ್ ಅರ್ಜಿ ಕೊಟ್ಟಿದ್ಯಾ, ಯಾರ ಹೆದರ್ಸಿ ನಿಂಗೆ ಅರ್ಜಿ ಬರ್ಸಿದಾರೇನೋ ಅಂಥೇಳಿ ನ್ಯಾಯಮೂರ್ತಿಗಳು ಅವನನ್ನು ವಿಚಾರಿಸ್ತಾರೆ. ಇಲ್ಲ ಸ್ವಾಮಿ, ನಾ ಸ್ವಯಂ ಪ್ರೇರಣೆಯಿಂದ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಆವಾಗ ನೋಡಿ, if voluntary ಸ್ವಯಂ ಪ್ರೇರಣೆಯಿಂದ ಇದ್ರೆ ಆಮೇಲೆ ಏನಾಗುತ್ತೆ ಅಂತಂದ್ರೆ ಈ ಎರಡೂ ಪಾರ್ಟಿಗಳಿಗೆ ಅರವತ್ತು ದಿವಸದ ಸಮಯ ಕೊಡ್ತಾರೆ. ಹೋಗಿ ನೀವು ಸೆಟ್ಲ್ ಮಾಡ್ಕೊಂಡು ಬನ್ನಿ, ಡಿಸ್ಪೋಸಿಷನ್, ನೀವು ನೀವು ಕೂತು ಮಾತಾಡಿ ಸೆಟ್ಲ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿ ಏನ್ ಮಾಡ್ತಾರೆ, ಅರವತ್ತು ದಿನದ ಸಮಯವನ್ನು ಕೊಡ್ತಾರೆ. ಒಂದು ವೇಳೆ ಜಡ್ಜು ವಿಚಾರ ಮಾಡುವಾಗ ಇಲ್ಲ ಸ್ವಾಮಿ ನನಗೆ ಒತ್ತಡದಿಂದ ಬರ್ಸಿದ್ದಾರೆ, ನಾನು ಕೊಟ್ಟಿಲ್ಲ, ನನ್ನ ಸ್ವಯಂ ಪ್ರೇರಣೆಯಿಂದ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಪ್ಲೀ ಬಾರ್ಗೇನಿಂಗ್ ಕ್ಯಾನ್ಸಲ್ ಆಗುತ್ತೆ, ಟ್ರಯಲ್ ಮುಂದುವರಿಯುತ್ತೆ. Repeat or repeat offender normal trial resumes. ನೋಡಿ, ಹ್ಯಾಬಿಚುವಲ್ ಕನ್ವಿಕ್ಟರ್ ಆಗಿದ್ನು ಅಂತಂದ್ರೆ ಅಥವಾ ವಾಲಂಟರಿ ಇರಲಿಲ್ಲ ಅಂದ್ರೆ ಏನಾಗುತ್ತೆ, ಟ್ರಯಲ್ಲು ಮುಂದೆ ಹೋಗುತ್ತೆ, ಅದೇ ರೀತಿ ಮುಂದುವರಿಯುತ್ತೆ, ಪ್ಲೀ ಬಾರ್ಗೇನಿಂಗ್ ನಡೆಯೋದಿಲ್ಲ, it gets cancelled, it is nullified. Mutually satisfactory disposition. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಅವರುಗಳ ಮಧ್ಯ ಒಂದು ಒಪ್ಪಂದ ಆಗುತ್ತೆ. ಆಯಿತು, ಪ್ಲೀ ಬಾರ್ಗೇನಿಂಗ್ ನಾವು ಒಪ್ಕೊಳ್ತೀವಿ ಅಂತ ಹೇಳಿ ಪೊಲೀಸ್ ಕಡೆಯವರು ಹೇಳ್ತಾರೆ. ಆಮೇಲೆ accused ವಿಕ್ಟಿಮ್, ನೋಡಿ ಇಲ್ಲಿ ಯಾವನಿಗೆ ತೊಂದರೆ ಆಗಿರುತ್ತೆ ಅವನು ಮತ್ತು ಆಪಾದಿತ, ಆಪಾದಿತ ಅಪರಾಧಿ ಮತ್ತು ಸಂತ್ರಸ್ತ, ಸಂತ್ರಸ್ತ ಇವನ್ ಸಂತ್ರಸ್ತನಿಗೆ ಬಾಧಿತ ಅಂತಲೂ ಹೇಳ್ತಾರೆ. ಇವರಿಬ್ರು ಮತ್ತೆ ಇನ್ವೆಸ್ಟಿಗೇಟಿಂಗ್ ಆಫೀಸರು, ಪಬ್ಲಿಕ್ ಪ್ರಾಸಿಕ್ಯೂಟರ್ ಎಲ್ಲರೂ ಇರ್ತಾರೆ ಅವರಿಗೆ. ಪೊಲೀಸ್ ಕಡೆಯಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ ಇರುತ್ತೆ, ಆಮೇಲೆ ಕೋರ್ಟ್ನಿಂದ ಪ್ರಾಸಿಕ್ಯೂಟರ್ ಇರ್ತಾರೆ ಮತ್ತು ಇವ್ರು ಇರ್ತಾರೆ. ಈ ನಾಲ್ಕು ಜನ ಸೇರಿಕೊಂಡು ಒಂದು ತೀರ್ಮಾನಕ್ಕೆ ಬರ್ತಾರೆ, ಒಪ್ಪಿಗೆ ಬರ್ತಾರೆ ಪ್ಲೀ ಬಾರ್ಗೇನಿಂಗ್ ಬೇಸ್ ಮೇಲೆ. Then complaint cases ಆದರೆ, ಇದು ಪೊಲೀಸ್ ರಿಪೋರ್ಟ್ ಆದರೆ ಇವ್ರು ಇರ್ತಾರೆ, ಕಂಪ್ಲೇಂಟ್ ಕೇಸ್ ಆದರೆ ಆಪಾದಿತ ಮತ್ತೆ ಸಂತ್ರಸ್ತ. Throughout the process court must ensure voluntariness. Accused or victim may be assisted by advocate. ನೋಡಿ, ಇಲ್ಲಿ ಪ್ರಾಸಿಕ್ಯೂಟರ್ ಇರ್ತಾರೆ, ಆದ್ರೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಅವ್ರಿಗೆ ಸಂಬಂಧಪಟ್ಟ ವಕೀಲರು ಕೂಡ ಇವ್ರ ಜೊತೆಗಿರ್ತಾರೆ. ಅಂದ್ರೆ ಎಲ್ಲೂ ಏನಾಗಬೇಕು, ಕೋರ್ಷನ್ ಆಗಬಾರ್ದು ಅಂತ, ಒತ್ತಡ ಆಗಬಾರ್ದು, it should be voluntary. ಆ ರೀತಿ ಇಲ್ಲಿ ಡಿಸ್ಪೊಸಿಷನ್ ನಡೆಯುತ್ತೆ. ಇದು ಕಂಪ್ಲೇಂಟ್ ದೂರು ಪ್ರಕರಣದಲ್ಲಿ.
ಇದು ಪೊಲೀಸ್ ರಿಪೋರ್ಟ್ನಲ್ಲಿ, ಪೊಲೀಸ್ ರಿಪೋರ್ಟ್ನಲ್ಲಿ ಅಥವಾ ವರದಿಯಲ್ಲಿ, ಪೊಲೀಸ್ ವರದಿಯಲ್ಲಿ, ಅದು ಕನ್ನಡದಲ್ಲಿ ಮುಂದೆ ಇರುತ್ತೆ. It is all available here. Same thing. ಸಾರ್ವಜನಿಕ ಅಭಿಯೋಗ ಅಭಿಯೋಜಕ, ವಿಚಾರಣೆ ನಡೆಸಿದ ಅಧಿಕಾರಿ ಅಂದರೆ ಪೊಲೀಸ್ ಇನ್ಸ್ಪೆಕ್ಟರ್, ತನಿಖಾಧಿಕಾರಿ, ಆರೋಪಿತ, ಬಾಧಿತ. ಇಲ್ಲಿ ಅದನ್ನು ಕನ್ನಡದಲ್ಲಿ ಕೊಡಲಾಗಿದೆ. Then report of disposition. ಅವರು ಏನು ಒಂದು ನಿರ್ಧಾರಕ್ಕೆ ಬಂದಿರ್ತಾರೆ, ಆ ನಿರ್ಧಾರ ಮುಂದೆ ಏನಾಗುತ್ತೆ, ನ್ಯಾಯಾಧೀಶರ ಮುಂದೆ ಬರುತ್ತೆ. That is as per section two ninety two. If settlement is reached, ನೋಡಿ ಅವರಿಬ್ಬರ ಮಧ್ಯೆ ಒಂದೇನೋ ಸೆಟಲ್ಮೆಂಟ್ ಆಗಿತ್ತು ಅಂತ ಇಟ್ಕೊಳ್ಳಿ, ಇಷ್ಟು ದುಡ್ಡು ಕೊಡೋದು ಏನೋ ಒಂದು ವ್ಯವಹಾರ ಕಂಪ್ಲೀಟ್ ಅವರಿಬ್ಬರು ಒಪ್ಪಿಗೆ ಮೇಲೆ ಆಗಿತ್ತು ಅಂದರೆ, ಕೋರ್ಟ್ ಪ್ರಿಪೇರ್ಸ್ ಎ ರಿಪೋರ್ಟ್. ಅವ್ರು ಏನು ಸೆಟಲ್ಮೆಂಟ್ ಮಾಡಿರ್ತಾರೋ ಅದೇ ಸೆಟಲ್ಮೆಂಟಿನ ಒಂದು ವರದಿಯನ್ನು ನ್ಯಾಯಾಲಯ ಏನು ಮಾಡ್ತಾರೆ, ತಯಾರು ಮಾಡಿ ಜಡ್ಜು ಸಹಿ ಮಾಡ್ತಾರೆ, ಈ ಸಂಬಂಧಪಟ್ಟಂತೆ ಎಲ್ಲರೂ ಸಹಿ ಮಾಡ್ತಾರೆ. Signed by presiding officer and all participants. ಇಲ್ಲಿ ಪ್ರಿಸೈಡಿಂಗ್ ಆಫೀಸರ್ ಅಂದರೆ judge, concern magistrate, magistrate plus ಈ ಜನ ಯಾರು ಇಲ್ಲಿದ್ರಲ್ಲ, all these people who are available here, ಇವರೆಲ್ಲ ಅಥವಾ ಇವರೆಲ್ಲ ಇವರೆಲ್ಲ ಏನ್ ಮಾಡ್ತಾರೆ, ಆ ಒಂದು ವರದಿಗೆ ಸೈನ್ ಮಾಡ್ತಾರೆ. If not reached, ಅವ್ರ ಮಧ್ಯೆ ಒಪ್ಪಂದ ಸೆಟಲ್ಮೆಂಟ್ ಆಗ್ಲಿಲ್ಲ ಅಂತ ಇಟ್ಕೊಳ್ಳಿ, ಈ ಸೆಟಲ್ಮೆಂಟು ಆಗ್ಲಿಲ್ಲ ಅಂತ ಇಟ್ಕೊಳ್ಳಿ, ಆವಾಗ ಕೋರ್ಟ್ ರಿಕಾರ್ಡ್ಸ್ ಫೇಲಿಯರ್, ಸೆಟಲ್ಮೆಂಟ್ ಆಗಿಲ್ಲ ಅನ್ನುವಂಥ ಒಂದು ಮಾಹಿತಿಯನ್ನು ಕೋರ್ಟ್ ಏನ್ ಮಾಡ್ತದೆ, ದಾಖಲೆ ಮಾಡ್ತದೆ, ಆ ಪ್ರೊಸೀಡಿಂಗ್ಸ್ ಅಲ್ಲಿ ದಾಖಲೆ ಮಾಡ್ತದೆ. ಮತ್ತೆ ಆಸ್ ಯೂಶುವಲ್ ಪ್ರೋಸೆಸ್ ಮುಂದುವರಿಯುತ್ತೆ. Case process as per normal trial process, as per normal trial process. Then disposal of the case. ಒಂದ್ ವೇಳೆ ಸೆಟಲ್ಮೆಂಟ್ ಆತು ಅಂತಂದ್ರೆ, ಸೆಟಲ್ಮೆಂಟ್ ಆತು ಅಂದ್ರೆ ಅಲ್ಲಿಗೆ ಕೇಸ್ ಡಿಸ್ಪೋಸ್ ಆಗ್ಬಿಡ್ತದೆ, ಅಲ್ಲಿಗೆ ಕೇಸು ಡಿಸ್ಪೋಸ್ ಆಗ್ಬಿಡ್ತದೆ. ಕೋರ್ಟ್ ಮೇ ಅವಾರ್ಡ್ ಕಾಂಪೆನ್ಸೇಷನ್. ಆ ಸೆಟಲ್ಮೆಂಟ್ ಪ್ರಕಾರ ಪರಿಹಾರ ಏನಾದ್ರು ಇದ್ರೆ ಪರಿಹಾರವನ್ನು ಘೋಷಣೆ ಮಾಡ್ತದೆ. ಅದ್ರ ಜೊತೆಗೆ here the parties, ಪಾರ್ಟಿಗಳನ್ನ ಕೇಳಿ ಏನಾದರೂ ಶಿಕ್ಷೆ ಕೊಡಬೇಕಾ, ಪ್ರೊಬೇಷನ್ನಲ್ಲಿ ಕಳಿಸ್ಬೇಕಾ, ಅಥವಾ ಅವನಿಗೊಂದು ವಾರ್ನಿಂಗ್ ಕೊಟ್ಟು ಕೇಸ್ ಕ್ಲೋಸ್ ಮಾಡಬೇಕಾ, ಇವೆಲ್ಲವನ್ನು ನೋಡುತ್ತೆ. Quantum of sentence reduction, this is very very important. In fact the main purpose of plea bargaining is this. This is very important part. Plea bargaining ಮಾಡಿದರೆ ಏನಾಗುತ್ತೆ ಅಂತಂದ್ರೆ, ಶಿಕ್ಷೆಯ ಪ್ರಮಾಣವನ್ನು ಕಡಿಮೆ ಮಾಡುವ ಒಂದು ಅಧಿಕಾರ ಈ ಸೆಕ್ಷನ್ನಲ್ಲಿ ಸಿಗುತ್ತೆ. ಸೆಕ್ಷನ್ ಟೂ ನೈಂಟಿ ತ್ರೀನಲ್ಲಿ ಆ ಅಧಿಕಾರ ಸಿಗುತ್ತೆ. ಏನದು? ಒಂದು ಶಿಕ್ಷೆ ಹೆಂಗಿರುತ್ತೆ ಅಂತಂದ್ರೆ, ಮಿನಿಮಮ್ Seven years, maximum maximum life imprisonment ಹಿಂಗಿರುತ್ತೆ. ಅಂದರೆ ಪ್ರತಿಯೊಂದಕ್ಕೂ ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್ ಇರುತ್ತೆ. ಕೆಲವೊಂದಕ್ಕೆ ಮಿನಿಮಮ್ ಇರೋದೇ ಇಲ್ಲ, ಕೆಲವೊಂದಕ್ಕೆ ಮಿನಿಮಮ್ ಇರೋದಿಲ್ಲ, ಮ್ಯಾಕ್ಸಿಮಮ್ ಮಾತ್ರ ಕೊಟ್ಟಿರ್ತಾರೆ. ಇದು ಪನಿಷ್ಮೆಂಟ್ ಮೆಥಡ್. ಆವಾಗ ನೋಡಿ, ಆಫ್ the minimum punishment, ಒಂದು ವೇಳೆ ಮಿನಿಮಮ್ ಪನಿಷ್ಮೆಂಟ್ ಪ್ರಿಸ್ಕ್ರೈಬ್ ಮಾಡಿದ್ರೆ, ಅದರಲ್ಲಿ ಕನಿಷ್ಠ ಇಷ್ಟು ಶಿಕ್ಷೆ ಅಂತ ಪ್ರಿಸ್ಕ್ರೈಬ್ ಮಾಡಿದ್ರೆ, ಆವಾಗ ಏನ್ ಮಾಡ್ಬೋದು, ಅಂತಹ ಒಬ್ಬ ವ್ಯಕ್ತಿಗೆ ಈ ಮಿನಿಮಮ್ ಪನಿಷ್ಮೆಂಟ್ ಇರುತ್ತಲ್ವಾ, ಇದ್ರದ್ದು ಅರ್ಧ ಅವಾರ್ಡ್ ಮಾಡ್ಬೋದು. ಇದ್ರದ್ದು ಏನ್ ಮಾಡ್ಬೋದು, ಅರ್ಧ ಪನಿಷ್ಮೆಂಟ್ ಅವಾರ್ಡ್ ಮಾಡ್ಬೋದು. ಅಥವಾ ಅವನು ಫಸ್ಟ್ ಟೈಮ್ ಅಫೆಂಡರ್ ಆಗಿದ್ದ ಅಂತ ಇಟ್ಕೊಳ್ಳಿ, ಮೊದಲನೇ ಸಲ ತಪ್ಪು ಮಾಡಿದ್ದ ಅಂತ ಇಟ್ಕೊಳ್ಳಿ, ಇದ್ರ ಕಾಲು ಭಾಗ ಮಾಡ್ಬೋದು. ಮೂರುವರೆ ಮೂರುವರೆ ಸಲ ಒಂದು ಮುಕ್ಕಾಲು ವರ್ಷ ಮಾಡ್ಬೋದು ಶಿಕ್ಷೆನ. ಅಷ್ಟು ಪ್ರಮಾಣದಲ್ಲಿ ಶಿಕ್ಷೆ ಏನಾಗುತ್ತೆ, ಕಡಿಮೆ ಆಗುತ್ತೆ. ಆದರೆ ಈ ಮಿನಿಮಮ್ ಪನಿಷ್ಮೆಂಟ್ ಇರಲೇ ಇಲ್ಲ ಅಂತ ಇಟ್ಕೊಳ್ಳಿ. ಕೆಲವೊಂದು ಅಫೆನ್ಸ್ ಹೆಂಗಿರ್ತವೆ, up to three years, up to three years, up to three years ಇದ್ರೆ ಏನಾಗುತ್ತೆ, ಮಿನಿಮಮ್ ಇಲ್ಲ ಅಲ್ಲಿ. ಮಿನಿಮಮ್ ಎಷ್ಟಾದ್ರೂ ಇರ್ಬೋದು, ಒಂದಿನ ಇರ್ಬೋದು, ಮೂರು ವರ್ಷ ಇರ್ಬೋದು, ಒಂದಿನ ಇರ್ಬೋದು, ಮೂರು ವರ್ಷ ಇರ್ಬೋದು. ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, one fourth of the prescribed punishment, ಇದು ಎಷ್ಟು ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ಇರ್ತದೆ ಅದರ ನಾಲ್ಕನೇ ಒಂದರಷ್ಟನ್ನ ಪನಿಷ್ಮೆಂಟು ಡಿಕ್ಲೇರ್ ಮಾಡ್ತಾರೆ. ಅಥವಾ ಫಸ್ಟ್ ಅಫೆಂಡರ್ ಆಗಿದ್ರೆ ಫಸ್ಟ್ ಅಫೆಂಡರ್ ಆಗಿದ್ರೆ ಒನ್ ಸಿಕ್ಸ್ತ್ ಮಾಡ್ತಾರೆ. ಫಸ್ಟ್ ಅಫೆಂಡರ್ ಆಗಿದ್ರೆ ಒನ್ ಸಿಕ್ಸ್ತ್ ಮಾಡ್ತಾರೆ. ಅಥವಾ ಅವನು ಫಸ್ಟ್ ಅಫೆಂಡರ್ ಅಲ್ಲ ಅಂದ್ರೆ ಒನ್ ಫೋರ್ತ್ ಮಾಡ್ತಾರೆ. ಈ ಶಿಕ್ಷೆಯನ್ನು ಕೊಡ್ತಾರೆ. ಆಮೇಲೆ ಕಾಂಪೆನ್ಸೇಷನ್, ಅದರ್ ಥಿಂಗ್ಸು, ಸೆಟಲ್ಮೆಂಟ್ ಏನಿರ್ತದೆ ಅದರ ಪ್ರಕಾರ ನಡೆಯುತ್ತೆ. So same thing is available in Kannada. Judgment and finality ನೋಡಿ, section two ninety four two ninety five ನಾವು ನೋಡಿದಾಗ ಇದೆಲ್ಲ ವ್ಯವಸ್ಥೆ ಅದರಲ್ಲಿ ಸಿಗುತ್ತೆ ನಮಗೆ. ಏನು, ಒಮ್ಮೆ ಈ ಪ್ಲೀ ಬಾರ್ಗೇನಿಂಗ್ನಲ್ಲಿ ತೀರ್ಪು ಕೊಟ್ಟರೆ ಈ ತೀರ್ಪು ಫೈನಲ್ ಆಗುತ್ತೆ. ಇದ್ರ ಮೇಲೆ ನಾರ್ಮಲಿ ಅಪೀಲ್ ಇರಲ್ಲ, ನೋ ಅಪೀಲ್. ಆಮೇಲೆ ಅಪೀಲ್ ಮಾಡಕ್ ಬರಲ್ಲ, ಯಾಕಂದ್ರೆ ನೀವೇ ಒಪ್ಕೊಂಡಿರ್ತೀರಿ, ಅಪೀಲ್ ಏನ್ ಮಾಡ್ತೀರಿ? ಒಮ್ಮೆ ಒಪ್ಕೊಂಡು ಎರಡೂ ಪಾರ್ಟಿ ಒಪ್ಕೊಂಡ್ಮೇಲೆ ಮೇಲ್ಮನವಿಗೆ ಅವಕಾಶ ಇರೋದಿಲ್ಲ. ಆದರೂ ನೀವು ಸ್ಪೆಷಲ್ ಲೀವ್ ಪೆಟಿಷನ್ನು ಅಥವಾ ರಿಟ್ ಪೆಟಿಷನ್ನು ಬೇಕಂದ್ರೆ ಹಾಕೋಬೋದು, ಬಟ್ ಮೋಸ ನಡೆದಿದೆ ಅಂತ ಹೇಳಲಿಕ್ಕೆ, ಇದೆಲ್ಲ ಮಾಡಿದ್ದು ಸರಿ ಇಲ್ಲ ಅನ್ನುವಂಥ ಒಂದು ಬೇಸಿಕ್ ಟೆನೆಟ್ ಮೇಲೆ ನೀವು ಈ ರೀತಿ ಮಾಡ್ಬೋದು. Otherwise there is no chance for appeal. Appeal is not there. There is no scope for appeal generally. Special circumstances ಮಾತ್ರ ನೀವು ಒನ್ ಥರ್ಟಿ ಸಿಕ್ಸು ಅಂದರೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾದ್ರೆ ಅಥವಾ ಹೈಕೋರ್ಟ್ಗೆ ಹೋಗ್ಬೇಕಾದ್ರೆ ಟೂ ಟ್ವೆಂಟಿ ಸಿಕ್ಸ್ ಯೂಸ್ ಮಾಡ್ಬೋದು.
Powers of court and set off. Two ninety six and two ninety seven ಸೆಕ್ಷನ್ಸನ್ನು ನಾವು ಗಮನಿಸಿದ್ರೆ ಅದರಲ್ಲಿ ನಮ್ಗೆ ಏನು ಸಿಗುತ್ತೆ ಅಂತಂದರೆ, ಈ ಬೇಲ್ ಪವರ್, ಕೋರ್ಟ್ಗೆ ಬೇಲ್ ಕೊಡುವಂತಹ ಪವರ್ ಇರುತ್ತೆ, ಟ್ರಯಲ್ ರಿಲೇಟೆಡ್ ಪವರ್ಸ್ ಇರುತ್ತೆ. Period of detention already undergone shall be set off. ನೋಡಿ, ಈ set off, this is very important. ಈ ಸೆಟಲ್ಮೆಂಟ್ ಬರೋಕಿನ ಮೊದಲು ಏನಾದರೂ ಅವನು ಶಿಕ್ಷೆ ಅನುಭವಿಸಿದ್ದ ಅಂದರೆ ಏನು ಶಿಕ್ಷೆ ಕೊಡ್ತಾರೋ ಅದರಲ್ಲಿ ಇದನ್ನು ಮೈನಸ್ ಮಾಡಿ ಕೊಡ್ಬೋದು. ಈಗ ಫಾರ್ ಎಕ್ಸಾಂಪಲ್, ಆಲ್ರೆಡಿ ಅವನು ನಂದು ಆರು ತಿಂಗಳು ಜೈಲಲ್ಲಿ ಇದ್ದಾನೆ ಅಂತ ಇಟ್ಕೊಳ್ಳಿ. ಅವನಿಗೆ ಸೆಟಲ್ಮೆಂಟ್ ಆದಮೇಲೆ ಒನ್ ಇಯರ್ ಜೈಲ್ ಆಗುತ್ತೆ ಅಂತ ಇಟ್ಕೊಳ್ಳಿ. ಅದರಲ್ಲಿ ಆರು ತಿಂಗಳು ಮೈನಸ್ ಮಾಡಿ ಮುಂದೆ ಆರು ತಿಂಗಳು ಮಾತ್ರ ಅವನಿಗೇನು ಜೈಲ್ ಶಿಕ್ಷೆ ಕೊಡ್ಬೋದು. ಅದಕ್ಕೆ ನಾವೇನು ಹೇಳ್ತೀವಿ? ಸೆಟ್ ಆಫ್ ಅಂತ ಹೇಳ್ತೀವಿ. ಆ ಸೆಟ್ ಆಫ್ನ ಮಾಡ್ಲಿಕ್ಕೂ ಅವಕಾಶ ಇದೆ ಅಂತಕ್ಕಂಥದ್ದು. Then the last point, overriding effect. Plea bargaining provisions override inconsistent provisions. ನೋಡಿ, ಇಲ್ಲೇನು ಈ ಒಂದು ಸೆಕ್ಷನ್ ಅಲ್ಲಿ ಅಥವಾ ಬಿ ಎನ್ ಎಸ್ ಇರ್ತಕ್ಕಂಥ ಪ್ರಾವಿಷನ್ಗಳು ಏನಿದಾವೆ, ಅವುಗಳನ್ನು ಓವರ್ ರೈಡ್ ಮಾಡಿ ಮಾಡುವಂಥ ಕೆಲಸ ಇದು. ಆದ್ದರಿಂದ ಈ ಸೆಕ್ಷನ್ ಪ್ರಕಾರ ನಾವೇನು ಪ್ಲೀ ಬಾರ್ಗೇನಿಂಗ್ ಮಾಡಿರ್ತೀವಿ, ಬೇರೆ ಸೆಕ್ಷನ್ ಹಿಡ್ಕೊಂಡು ನೋ ನೋ ಹಿಂಗೆ ಮಾಡಬಾರ್ದು ಅಂತ ಹೇಳುವಂಥ ಸಾಧ್ಯತೆ ಇಲ್ಲ. Statements made cannot be used for any other purpose. ಇಲ್ಲಿ ಏನು ಪ್ಲೀ ಬಾರ್ಗೇನಿಂಗ್ನಲ್ಲಿ ಅವನು ಆಪಾದಿತ ಹೇಳಿಕೆ ಕೊಟ್ಟಿರ್ತಾನೆ, ಅವನ ಹೇಳಿಕೆಗಳನ್ನು ಅವನ ವಿರುದ್ಧವಾಗಿ ಬೇರೆ ಕಡೆಯಲ್ಲಿ ಯೂಸ್ ಮಾಡೋಕೆ ಆಗೋದಿಲ್ಲ ಅನ್ನೋದನ್ನು ನಾವು ಟೂ ನೈಂಟಿ ನೈನ್ ನೋಡ್ತೀವಿ. ಆದರೆ ಈ ಜುವೆನೈಲ್ ಏನು ಕೇಸಸ್ ಇರ್ತಾವಲ್ಲ, ಅವು ಪ್ಲೀ ಬಾರ್ಗಿನಲ್ಲಿ ತೊಗೊಳಕ್ಕೆ ಬರೋದಿಲ್ಲ ಅನ್ನೋದನ್ನು ಸೆಕ್ಷನ್ ತ್ರೀ ಹಂಡ್ರೆಡ್ ಹೇಳುತ್ತೆ. This is all about our plea bargain. So ನಾವು ಜುರಿಸ್ಪ್ರುಡೆನ್ಸ್ಲಿ ನೋಡೋದಾದರೆ, this is a restorative justice, victim compensation. ಇದರಲ್ಲೇನಾಗುತ್ತೆ, ಆ ಒಂದು ಸಂತ್ರಸ್ತನಿಗೆ ನಾವು ಸಹಾಯ ಮಾಡ್ದಂಗೆ ಆಗುತ್ತೆ. ಹೆಂಗೋ ಆಗಿರೋದು ಆಗಿ ಹೋಗಿರುತ್ತೆ, ಆದ್ದರಿಂದ ಅವನಿಗೆ ಸಹಾಯ ಮಾಡುವಂತಹ ಒಂದು ಕೆಲಸ. ಮತ್ತು ಬೇಗ ಬೇಗ ಕೇಸ್ಗಳು ಸೆಟಲ್ ಆಗ್ತವೆ. ಆಮೇಲೆ ವಾಲಂಟರಿನೆಸ್ is very important. ಸುಮ್ಮನೆ ಒಬ್ಬ ವ್ಯಕ್ತಿಗೆ ನಾವು ಅವನೇ ಒಪ್ಕೊಳ್ಳುವಂತಹ ಸಂದರ್ಭದಲ್ಲಿ, ತಪ್ಪು ಒಪ್ಕೊಳ್ಳುವಂತಹ ಸಂದರ್ಭದಲ್ಲಿ ಅವನಿಗೆ ತಪ್ಪಿನ ಅರಿವು ಆಗಿರೋದ್ರಿಂದ ಕಡಿಮೆ ಶಿಕ್ಷೆ ಕೊಟ್ಟು ಅದನ್ನು ಕ್ಲೋಸ್ ಮಾಡುವಂಥದ್ದು. ಆಮೇಲೆ ಪ್ರಪೋರ್ಷನಾಲಿಟಿ, ಒಮ್ಮೆ ತಪ್ಪು ಒಪ್ಕೊಂಡ್ಮೇಲೆ ನಾವೇನು ಮಾಡ್ತೀವಿ, ಅದಕ್ಕೆ ತಕ್ಕನಾಗೆ ಅವನು ಆಲ್ರೆಡಿ ಅವನಿಗೆ ಪಶ್ಚಾತ್ತಾಪ ಆಗಿರುತ್ತೆ, ಅದನ್ನು ಪರಿಗಣಿಸಿ ಶಿಕ್ಷೆಯನ್ನು ಕಡಿಮೆ ಮಾಡ್ತೀವಿ. So this is the concept of plea bargaining. So plea bargaining under B N S S marks a shift from purely adversarial justice. ನಾವೇನು ಟ್ರಯಲ್ ಎಲ್ಲ ಮಾಡ್ತೀವಲ್ಲ, ಅದಕ್ಕೆ ಅಡ್ವರ್ಸರಿಯಲ್ ಜಸ್ಟಿಸ್ ಅಂತೀವಿ. ನಾವು ನಮ್ದು ಹೇಳ್ತೀವಿ, ಅವ್ರು ಅವ್ರದ್ದು ಹೇಳ್ತಾರೆ, ಅಲ್ಟಿಮೇಟ್ಲಿ ಜಡ್ಜ್ ಒಂದು ನಿರ್ಧಾರಕ್ಕೆ ಬರ್ತಾರೆ. ಆದರೆ ಇಲ್ಲಿ ಹಂಗಲ್ಲ. ಇಲ್ಲಿ ನಾವು ಮತ್ತು ಎರಡು ಪಾರ್ಟಿಗಳು, ನ್ಯಾಯ ಮಾಡುವಂಥ ಎರಡು ಪಾರ್ಟಿಗಳು, ಆಪಾದಿತ ಮತ್ತು ಸಂತ್ರಸ್ತ ಸೇರಿಕೊಂಡು ಒಂದು ಸೆಟಲ್ಮೆಂಟಿಗೆ ಬರ್ತೀವಿ. ಅದು that is plea bargaining. ಇದರಿಂದ ಅಂದರೆ ನ್ಯಾಯದ ದೃಷ್ಟಿಕೋನದಲ್ಲಿ ಇದೇ ಒಳ್ಳೆಯದೇ ಹೊರತು ನ್ಯಾಯವನ್ನು ಬೆಳೆಸ್ತಾ ಹೋಗೋದು ಒಳ್ಳೆಯದಲ್ಲ ಅನ್ನೋದನ್ನು ಪ್ಲೀ ಬಾರ್ಗೇನಿಂಗ್ ಕಾನ್ಸೆಪ್ಟ್ ಹೇಳುತ್ತೆ. It balances Efficiency, victim interest and accused rehabilitation. ನೋಡಿ, ಇಲ್ಲಿ ವಿಕ್ಟಿಮ್ಗೆ ಆದಂಥ ಹಾನಿಯಿಂದ ಅವನಿಗೆ ಪರಿಹಾರ ಸಿಗುತ್ತೆ. ಆಮೇಲೆ ಅಕ್ಯೂಸ್ಡ್ಗೆ ಅವನಿಗೆ ತಿರ್ಗಾ ಅವನೇನಾಗುತ್ತೆ, ಸಾಮಾಜಿಕ ವ್ಯಕ್ತಿ ಆಗ್ತಾನೆ, ರಿಹ್ಯಾಬಿಲಿಟೇಷನ್ ಆಗುತ್ತೆ, ಮತ್ತು ಬೇಗ ಬೇಗ ಕೇಸು ಸೆಟ್ಲ್ ಆಗುತ್ತೆ. Making criminal justice more responsive ಅಂದರೆ ಜನರ ಆಶೋತ್ತರಗಳಿಗೆ ಸ್ಪಂದಿಸುವಂತಹ ಕಾನೂನಾಗುತ್ತೆ ಮತ್ತು ಮಾನವೀಯತೆ ಉಳಿಯುತ್ತೆ ಅನ್ನುವುದನ್ನು ನಾವು ಈ ಒಂದು ಈ ಕಾನ್ಸೆಪ್ಟಲ್ಲಿ ನೋಡ್ಬೋದು ಅಂತಕ್ಕಂಥದ್ದನ್ನು ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. This is all about the concept of plea bargaining ಅಂತ ಹೇಳ್ತಾ ಈ ನೋಟ್ಸನ್ನು ನಾನು ಸಾಧ್ಯ ಆದರೆ ನಿಮ್ಗೆ ನಾಳೆ ಅವೈಲೇಬಲ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.